ನಮ್ಮ ಪರಿಸ್ಥಿತಿ ಸದ್ಯ ಏನಾಗಿದೆ? ನಿಮ್ಮದಲ್ಲ, ನಮ್ಮ ಪರಿಸ್ಥಿತಿ ಏನಾಗಿದೆ? ಮಾತುಗಳು ಹೆಂಗಿರಬೇಕು ಅಂತಂತಂದ್ರೆ ಸಮಾಜವನ್ನು ಬಡದೆಬ್ಬಿಸುವಂಗ ಇರಬೇಕು, ಸಮಾಜದ ಮೇಲೆ ಪರಿವರ್ತನೆ ಆಗುವಂಗಿರಬೇಕು. ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಹೋದಿವಿ ಅಂತಂತಂತಂದ್ರೆ, ಇವತ್ತೇ ನಮ್ಮ ದೊಡ್ಡ ಮನೆಯವರು ಇಷ್ಟೆಲ್ಲ ದೊಡ್ಡ ಪೆಂಡಾಲ್ ಹಾಕಿಸಿ ದೊಡ್ಡ ಕಾರ್ಯಕ್ರಮ ಮಾಡಿ ಇಷ್ಟೆಲ್ಲ ಪೂಜ್ಯರನ್ನ ಕರೆಸಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ ಏನು ಕಾರ್ಯಕ್ರಮ ಮಾಡಾಕತ್ತಾರೋ ಇದೆಲ್ಲ ವ್ಯರ್ಥ ಆಗ್ತೈತಿ. ಬೈಲೂರು ಅಜ್ಜವ್ರು ಹೇಳಿದರು, ಎಂತೆಂಥ ಅದ್ಭುತ ಮಾತುಗಳು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಬಸವಣ್ಣನ ದೀಕ್ಷೆಯನ್ನು ತೆಗೆದುಕೊಂಡು ಬಸವಣ್ಣನ ಸಂಪ್ರದಾಯದಲ್ಲಿ ಬೆಳೆದು ಸಾಯುವಾಗ ದಲಿತನಾಗಿ ಸಾಯ್ತೀನಿ ಅಂತಂತಂದ್ರಲ್ಲ, ಇಂಥ ಪೂಜ್ಯರು ಬೇಕು ನಮಗೆ ಇವತ್ತಿನ ದಿನಮಾನದಲ್ಲಿ. ಇಂಥ ಪೂಜ್ಯರು ಬೇಕು. ಅವ್ರು ನಡೆಯುವಂಥ ಹಾದಿಯಲ್ಲಿ ನಿಮಗೆ ಗೊತ್ತೈತಿಲ್ಲ ಗೊತ್ತಿಲ್ಲ, ಅವ್ರ ಮಾತುಗಳನ್ನ ನೀವೆಲ್ಲ ಕೇಳಿ ಎಂಜಾಯ್ ಮಾಡ್ತೀರಿ. ಅವ್ರು ನಡೆಯುವಂಥ ಹಾದಿಯಲ್ಲಿ ಎಷ್ಟೊಂದು ಸಮಸ್ಯೆಗಳಿದ್ದಾವೆ ಅನ್ನೋದು ನಮಗೆ ಗೊತ್ತು. ಯಾವುದೇ ಒಂದು ವೇದಿಕೆ ಮೇಲೆ ಅವರು ಭಾಷಣ ಮಾಡಿ ಬಂದರು ಅಂತಂತಂದ್ರೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಆದರೂ ಕೂಡ ಹೇಳಿದ್ರು ಅವ್ರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ವಿಚಾರಗಳನ್ನ ಹೇಳ್ಕೊಂಡು ಬಂದರು. ಯಾವ ರೀತಿ ನಮ್ಮ ವೇದಗಳ ಕಾಲದಂದ್ರೂ ಕೂಡ ಈ ಸಮಾಜವನ್ನು ತುಳಿತಾ ತುಳಿತಾ ಬಂದರು ಅಂತಂತಂದ್ರೆ ನೋಡ್ರಿ, ಅಲ್ಲೊಂದು ಕಲ್ಪನೆ ಕೊಡ್ತಾರೆ. ಇವು ವರ್ಣಾಶ್ರಮಗಳು ಹೆಂಗೆ ಹುಟ್ಟುಕೊಂಡು ಅಂತಂದ್ರೆ ಒಂದು ಕಲ್ಪನೆ ಕೊಡ್ತಾರೆ, ಬ್ರಹ್ಮ ಅಂತೇಳಿ. ಬ್ರಹ್ಮನ ಬಾಯಿಂದ ಬ್ರಾಹ್ಮಣ ಹುಟ್ಟಿದ, ಭುಜಗಳಿಂದ ಕ್ಷತ್ರಿಯ ಹುಟ್ಟಿದ, ಹೊಟ್ಟೆಯಿಂದ ವೈಶ್ಯವ ಹುಟ್ಟಿದ, ಪಾದಗಳಿಂದ ಶೂದ್ರ ಹುಟ್ಟಿದ ಅಂತ ಹೇಳ್ತಾರೆ. ಅಲ್ಲಿ ತುಳಿದನೆ, ತುಳಿದು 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 ಏನ್ ಮಾಡಿದಾರಪ್ಪ ಅಂತಂತಂದ್ರೆ ಈ ಸಮಾಜವನ್ನ ಮಣ್ಣು ಮಾಡಕ್ ಹೊಂಟಿದ್ದಾರೆ. ಆ ಮಣ್ಣಿನಿಂದ ಏನಾಗಬೇಕಾಗಿದೆ ಅಂತಂತಂದ್ರೆ ಇವತ್ತಿನ ದಿನಮಾನದಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗ್ಬೇಕಾಗಿದೆ. ಆ ಸ್ಫೋಟ ಹೆಂಗಾಗ್ಬೇಕಾಗಿದೆ ಅಂತಂತಂದ್ರೆ ಯಾವ ನೆಲಗಟ್ಟು ಮೇಲೆ ಆಗಬೇಕಾಗಿದೆ ಅಂತಂತಂದ್ರೆ ಒಂದು ಶಿಕ್ಷಣ, ಒಂದು ಸಾಮಾಜಿಕ ಕ್ರಾಂತಿ, ಒಂದು ಧಾರ್ಮಿಕ ಕ್ರಾಂತಿ, ಒಂದು ಸಮಾನತೆ. ಸಮಾನತೆ ಹಕ್ಕಿಗಾಗಿ ಎಲ್ಲರೂ ಹೋರಾಡಬೇಕಾಗಿದೆ.
ನಿಜಗುಣಾನಂದ ಸ್ವಾಮೀಜಿಯವರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು, ಇಷ್ಟೆಲ್ಲ ನಾವು ಚಿಂತನೆಗಳು ಕೊಡ್ತೀವಿ, ಇದು ಸಮಾಜದ ಮೇಲೆ ಪರಿವರ್ತನೆ ಆಗ್ತಾ ಇಲ್ಲ. ಕೇಳ್ತಾರೆ, ಚಪ್ಪಾಳೆ ಹೊಡಿತಾರೆ, ಸೀಳು ಹಾಕ್ತಾರೆ, ಕ್ಯಾಕಿ ಹೊಡಿತಾರೆ, ಹೋದ್ರು ಅಂತಂತಂದ್ರೆ ನಮ್ಮ ಮಾತುಗಳು ಪರಿವರ್ತನೆ ಆಗ್ತಾ ಇಲ್ಲ ಅಂತೇಳಿ. ನಾವು ರಗಡ್ ಡಂಗ್ರ ಬಡದ್ವಿ, ಬ್ಯಾಡ್ ಅನಿಸಿ ಮಡದಾಗ ಕುಂತಿದ್ವಿ. ಇಬ್ಬರು ಯುವಕರು ಬಂದ್ರು ನನ್ನ ಹತ್ತಿರ, ಒಬ್ರು ಶಾದಿಕ್ ಹಳ್ಯಾಳ್ ಮತ್ತು ಒಬ್ರು ಬಸವರಾಜ್ ಖಾನಪ್ಪನವ್ರು ಅಂತೇಳಿ. ಅವ್ರು ಬಡ್ದು ಎಬ್ಬಿಸಿರು, ಕುಂತ್ರ ಕೆಲಸ ಆಗೋದಿಲ್ಲ ಸ್ವಾಮೀಜಿಯವರು ಹೇಳ್ರಿ ಅಂತೇಳಿ. ಯಾವತ್ತು ಬಸವಣ್ಣ ಈ ಸಮಾಜವನ್ನು ಹೆಂಗ ಒಪ್ಕೊಂಡ ಅಂತಂತಂದ್ರೆ, ಒಬ್ಬ ನಮ್ಮ ರಾಷ್ಟ್ರದ ನಾಯಕ ಒಂದು ಮಾತನ್ನು ಹೇಳ್ತಾನೆ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾನು ದಲಿತ ಸಮಾಜದಲ್ಲಿ ಹುಟ್ಟುತ್ತೀನಿ ಅಂತ ಹೇಳಿ. ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾನು ದಲಿತ ಸಮಾಜದಲ್ಲಿ ಹುಡ್ತೀನಿ ಅಂತ ಹೇಳಿ ಒಬ್ಬ ನಾಯಕ ಹೇಳಿದ್ರೆ, ಬಸವಣ್ಣ ಅದೇ ಜನ್ಮದಲ್ಲಿ ದಲಿತನಾದ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿದ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂತ ಹೇಳಿದ, ಚಿಕ್ಕಯ್ಯ ಎಮ್ಮಯ್ಯ ಕಾಣಿರಯ್ಯ ಅಂತ ಹೇಳಿದ. ನನಗೇನೋ ಬಹಳ ಮಾತಾಡ್ಬೇಕಂತ ಇದೆ, ಆದ್ರೆ ಸಮಯದ ಅಭಾವ, ಸಮಯ ಬಹಳ ಆಗಿದೆ. ಅದೇ ಜನ್ಮದಲ್ಲಿ ನಾನು ಮಾದಾರ ಚೆನ್ನಯ್ಯನ ಮಗ, ನಮ್ಮ ಚಿಕ್ಕಪ್ಪ ಡೋಹರ ಕಕ್ಕಯ್ಯ, ಇಂಥ ಮಾತುಗಳು ಬರಬೇಕಾಗಿತ್ತು ಅಂತಂತಂದ್ರೆ ಅವು ಹೃದಯದಿಂದ ಬರುವಂತಹದ್ದು. ಇವತ್ತಿನ ರಾಜಕಾರಣಿಗಳು ಬಹಳ ಹೇಳ್ತಾರೆ, ಬಹಳ ಮಾತಾಡ್ತಾರೆ, ಆದರೆ ಪೂಜ್ಯರು ಹೇಳ್ತಾ ಇದ್ರು, ದೊಡ್ಡ ದೊಡ್ಡ ದಲಿತ ನಾಯಕರನ್ನೇ, ದಲಿತ ನಾಯಕರು ರಾಷ್ಟ್ರ ಮಟ್ಟದಲ್ಲಿ ಬೆಳೆದಂತ ರಾಜಕಾರಣಿಗಳು ಇವತ್ತಿನ ದಿವಸ ಮೇಲವರ್ಗದ ಜಾತಿಯವ್ರನ್ನ ಬೇಯ್ತಾರೆ, ಆದರೆ ಮನೆ ಓಪನಿಂಗ್ನಲ್ಲಿ ಹೋಮ ಹವನಗಳನ್ನ ಮಾಡ್ತಾರೆ. ನಾವು ಹೋಮ ಹವನ ದೇವರಂತ ತಿಳ್ಕೊಂಡಿದ್ದೀವಿ. ಬಸವಣ್ಣನ ಒಂದೇ ಒಂದು ವಚನವನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಬಸವಣ್ಣ ಹೇಳ್ತಾನೆ, ಕಿಚ್ಚು ದೈವವೆಂದು ಹವಿಯ ನಿಕ್ಕುವ. ಇದನ್ನ ಅರ್ಥ ಮಾಡ್ಕೊಳ್ರಿ ನೀವು. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ, ಹಾರುವ ಮನೆಯನ್ನು ಕಿಚ್ಚೆದ್ದು ಸುಡುವಾಗ. ಬಸವಣ್ಣ ಹೇಳ್ತಾನೆ, ಬೆಂಕಿ ದೇವರಂತೀರೇನ್ ನೀವು? ಬೆಂಕಿ ಧರ್ಮ ಏನು? ಸುಡು ಧರ್ಮ. ಬೆಂಕಿ ತಿಳಿದು ಮುಟ್ರು ಸುಡ್ತೈತಿ, ತಿಳಿದ ಮುಟ್ರು ಸುಡ್ತೈತಿ. ಬೆಂಕಿ ಧರ್ಮ ಸುಡೋದು. ಅದನ್ನ ದೇವರಂತ ಪೂಜೆ ಮಾಡ್ತಿರಲ್ಲಪ್ಪ, ನಮ್ದೇನು ಅಭ್ಯಂತರ ಇಲ್ಲ, ಮಾಡ್ರಿ ಹಾಗಾದ್ರೆ. ಅದಕ್ಕ ಗೋಡಂಬಿ, ಆಕಳ ತುಪ್ಪ, ಭತ್ತ ಇತ್ಯಾದಿ ಪೌಷ್ಟಿಕ ಆಹಾರಗಳನ್ನ ಹಾಕಿ ಸುಡ್ತಿರಲ್ಲ ದೇವ್ರಂತ ಹೇಳಿ ಆ ಹವಿಯನ್ನು ಕೊಡ್ತಿರಲ್ಲ. ಅದೇ ಬೆಂಕಿ ನಿಮ್ಮ ಮನೆಗೆ ಹತ್ತಿ ಉರಿಯುವಂತಹ ಸಂದರ್ಭದಲ್ಲಿ ಯಾಕೆ ಕೈ ಮುಕ್ಕೊಂಡ್ ನಿಲ್ಲಂಗಿಲ್ಲ ನೀವು ಅನ್ನುವಂಥ ಬಸವಣ್ಣನ ಪ್ರಶ್ನೆ.
ಅದೇ ಬೆಂಕಿ ನಿಮ್ಮ ಮನೆಗೆ ಹತ್ತಿ ಉರಿತಿರ್ತೈತಿ. ಅಗ್ನಿ ದೇವತೆ ಬಹಳ ದೊಡ್ಡ ಪ್ರಮಾಣ ಪ್ರತ್ಯಕ್ಷ ಆಗೈತಿ ಅಂತೇಳಿ ಯಾಕೆ ಕೈ ಮಕ್ಕೊಂದಿಲ್ಲ ಹಂಗಿಲ್ಲಪ್ಪ ನೀವು? ಅದಕ್ಕೆ ಬತ್ಸಲ್ ನೀರು ಗೊಸ್ತೀರಿ, ಬೀದಿ ಧೂಳ ಗೊಸ್ತೀರಿ, ಮತ್ತ ಅದು ಸಾಲಾರ್ದೆ ಹೊಯ್ಕೊಂಡು ಊರಾಗಿನ ಮಂದಿರ ಕೂಡಿಸಿ ಆರ್ಸಕ್ ಪ್ರಯತ್ನ ಮಾಡ್ತೀರಿ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ. ಯಾವ್ದು ದೇವ್ರು ಅರ್ಥ ಮಾಡ್ಕೋಬೇಕು. ಪೂಜ್ಯರು ಒಂದು ಮಾತು ಬಹಳ ಬಹಳ ಮಾರ್ಮಿಕವಾದಂತ ಮಾತು ಹೇಳಿದ್ರು. ದುರ್ಗವ್ವ ದ್ಯಾಮವ್ವ ಕಾಟವ್ವ ಬಿಟ್ಟು ಬಿಡ್ರಿ ಅವನ್ನೆಲ್ಲ. ಯಾವುದನ್ನ ಹಿಡ್ಕೋಬೇಕು? ಬುದ್ಧ, ಬಸವ, ಅಂಬೇಡ್ಕರ್ ಸಾಕ್, ನಮ್ಮ ಬದುಕಿಗೆ ಬೆಳಕಾಗಿ ನಿಂತಾರಲ್ಲ ಇವರು. ಮೂರು ಮಹನೀಯರ ಭಾವಚಿತ್ರಗಳನ್ನ ದೇವರಂತ ಪೂಜೆ ಮಾಡ್ರಿ. ದಲಿತೋತ್ಸವ ಅಂತಂತಂದ್ರೆ ಯಾವ ಹಬ್ಬಗಳು ಬೇಡ, ಯಾವ ಹಬ್ಬಗಳು ಬೇಡ. ದಲಿತೋತ್ಸವ ಅಂತಂದ್ರೆ ಹೆಂಗಾಗ್ಬೇಕು ಅಂತಂತಂದ್ರೆ ಅಂಬೇಡ್ಕರ್ ಅವರ ಜಯಂತಿ ಏನಿದೆ ಅದೇ ಒಂದು ದೊಡ್ಡ ಹಬ್ಬ ಆಗಿ ಪರಿವರ್ತನೆ ಆಗಬೇಕು ಅನ್ನುವಂಥ ಮಾತನ್ನ ಹೇಳಿದ್ರು. ಇಂಥವನ್ನೆಲ್ಲ ನಾವು ಅಳವಡಿಸ್ಕೊಂಡಿವಿ ಅಂತಂತಂದ್ರೆ ನಿಜಕ್ಕೂ ಬದುಕು ಸಾರ್ಥಕ ಆಗುತ್ತೆ. ನೀವಿಷ್ಟೆಲ್ಲ ಮಾತಾಡ್ತೀರಿ, ಹಂಗೆ ನಡ್ಕೋತೀರಿ ಏನ್ರಿ ಸ್ವಾಮಿಗಳಂತ ಒಂದು ಪ್ರಶ್ನೆ ಮಾಡಬಹುದು, ಒಂದು ಪ್ರಶ್ನೆನೂ ಬರಬಹುದು. ನಮ್ಮ ಮಠಕ್ಕೊಬ್ಬ ದಲಿತ ಮಹಿಳೆ ಬಂದ್ಲು. ನಮ್ಮ ಮಠಕ್ಕೆ ಒಬ್ಳು ದಲಿತ ಮಹಿಳೆ ಬಂದ್ಲು. ಅವರೊಂದು ವಿಚಾರವನ್ನು ನನ್ನ ಮುಂದಿಟ್ರು. ಏನಂತಂದ್ರೆ, ಸ್ವಾಮೀಜಿ ನನ್ನೊಂದು ಆಸೆ ಇದೆ. ಏನಮ್ಮ ಅಂತ ಕೇಳಿದೆ ನಾನು. ನಿಮ್ಮ ಮಠದಲ್ಲಿ ಏನು ಗದ್ದಿಗೆ ಇದಾವಲ್ಲ, ಆ ಗದ್ದಿಗೆಗೆ ಅಭಿಷೇಕ ಮಾಡಬೇಕು, ಪೂಜೆ ಮಾಡ್ಬೇಕು ನಾನು ಅಂತಂದ್ಲು. ನನಗೆ ಅರ್ಥ ಆಗಲಿಲ್ಲ ಅದು. ಒಂದು ಅಭಿಷೇಕಕ್ಕೆ ಒಂದು 250 ರೂಪಾಯಿ ಅಂತ ಇರುತ್ತೆ, ಹಂಗಾರೆ ಒಂದು 250 ರೂಪಾಯಿ ಕೊಡಮ್ಮ ಅಂತಂದೆ ನಾನು. ಅವಳಂದು, ಹಂಗಲ್ರಿ, ನಾನು ರೊಕ್ಕ ಕೊಟ್ಟು ಹೊರಗೆ ಕೂತು ಅಭಿಷೇಕ ಮಾಡ್ಸಂಗಿಲ್ಲ, ನಾನೇ ಸ್ವತಃ ಪೂಜೆ ಮಾಡಬೇಕು. ನನ್ನ ನಿಜವಾದಂಥ ಅಗ್ನಿ ಪರೀಕ್ಷೆ ಅದು. ನಾನಂದೆ ಆ ತಾಯಿಗೆ, ಅಮ್ಮ ಒಂದು ಕೆಲಸ ಮಾಡು, ರಥಸಪ್ತಮಿ ದಿವಸ ನಮ್ಮ ಮಠದ ಜಾತ್ರೆ, ಸಾವಿರಾರು ಜನ ಕೂಡಿರ್ತಾರೆ, ಆ ದಿವಸ ನೀ ಬೆಳಿಗ್ಗೆ 6 ಗಂಟೆಗೆ ಬಾರಮ್ಮ, ಸಾವಿರಾರು ಜನ ಇರ್ತಾರೆ, ಅವ್ರ ಮಧ್ಯದಲ್ಲಿ ಪೂಜೆ ಮಾಡು ಅಂತ ಹೇಳಿದೆ ನಾನು. ಅಂದ 6 ತಿಂಗಳಾಗಿತ್ತು. ಅವರು ಮರ್ತಾರ ತಿಳ್ಕೊಂಡಿದ್ದೆ ನಾನು, ನಾನು ನಿಜವಾಗಿ ಮರ್ತು ಬಿಟ್ಟಿದ್ದೆ ಅಂದು. ರಥಸಪ್ತಮಿ ದಿವಸ ಬೆಳಿಗ್ಗೆ 6 ಗಂಟೆಗೆ ಆ ಹೆಣ್ಮಗಳು ಬಂದ್ಲು, 3 ಗಂಟೆಗಳ ಕಾಲ ಗದ್ದಿಗೆ ಪೂಜೆ ಮಾಡಿದ್ಲು. ನನಗೆ ಸಾಕಷ್ಟು ಟೀಕೆಗಳು ಬಂದು, ನನಗೆ ಕೆಲವೊಂದಿಷ್ಟು ಜನ ಪ್ರಶ್ನೆ ಮಾಡಿದ್ರು, ಇದು ಯೋಗ್ಯನ್ರಿ ಸ್ವಾಮಿಗಳು ಅಂತೇಳಿ. ನಾನು ಹೇಳಿದೆ, ಪೂಜೆ ಮಾಡ್ಲಿಕ್ಕೆ ಒಳ್ಳೆ ಮನಸ್ಸು ಬೇಕು ವಿನಃ ಜಾತಿ ಅಲ್ಲ. ಭಗವಂತನಿಗೆ ಬೇಕಾಗಿದ್ದು ಒಳ್ಳೆ ಮನಸ್ಸು. ಸಪ್ತ ಋಷಿಗಳಂತೇಳಿ ನಾವು ಮೇಲೆ ಆರಾಧಿಸ್ತೀವಿ. ಸಪ್ತ ಋಷಿಗಳು ಯಾರು ಅನ್ನುವಂಥ ಪ್ರಶ್ನೆ ಹಾಕೊಂಡ್ರೆ ಎಲ್ಲರೂ ದಲಿತರನೇ. ವ್ಯಾಸ ಬೋಯಿತಿಯ ಮಗ, ಮಾರ್ಕಂಡೆ ಮಾತಂಗಿಯ ಮಗ, ವಾಲ್ಮೀಕಿ, ಇವರೆಲ್ಲ ಯಾರು ಸಪ್ತ ಋಷಿಗಳೆಲ್ಲ ದಲಿತರನೇ.
ಇವರು ದೇವರು ಅಂತ ನಾವು ಅನ್ಕೊಂಡಿದ್ದೀವಿ. ಇವತ್ತಿನ ದಿವಸ ಬ್ರಾಹ್ಮಣ ಕುಲಕ್ಕೆ ಗೋತ್ರಗಳು ಅಂತ ಬರ್ತಾವೆ. ಅವ್ರು ಯಾರನ್ನ ಪೂಜೆ ಮಾಡ್ತಾರಂತಂದ್ರೆ ಸಪ್ತ ಋಷಿಗಳನ್ನ ಪೂಜೆ ಮಾಡ್ತಾರೆ, ನಿಮ್ಮನ್ನ ಪೂಜೆ ಮಾಡ್ತಾರೆ, ನಿಮ್ಮನ್ನ ಪೂಜೆ ಮಾಡ್ತಾರ ಅಂತ ತಿಳ್ಕೋಬೇಕು. ಅಂದ್ರೆ ನಮ್ಮ ಹಿಂದಿನ ಕಾಲದಲ್ಲಿ ಯಾರ್ಯಾರು ಮಹಾತ್ಮರಾಗಿದ್ದಾರೋ, ಯಾರ್ಯಾರು ತಪಸ್ವಿಗಳಾಗಿದ್ದಾರೋ, ಯಾರಾದ್ರೂ ಜಗತ್ತಿನಲ್ಲಿ ದೇವ್ರನ್ನ ಒಕ್ಕಿದ್ದ ಅಂತಂತಂದ್ರೆ ಇದಕ್ಕಿಂತ ಶ್ರೇಷ್ಠವಾದ ಸಮಾಜ ಜಗತ್ತಿನಲ್ಲಿ ಯಾವುದಿದೆ ಅನ್ನುವಂಥದ್ದು, ಇದಕ್ಕಿಂತ ಶ್ರೇಷ್ಠತೆ ಇನ್ನೊಂದೇನಿದೆ? ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಕೀಳಲ್ಲ, ನಾವು ಯಾವತ್ತೂ ಕೀಳಲ್ಲ ಅನ್ನೋದನ್ನ ನಿಮ್ಮ ಮನಸ್ಸಿನಲ್ಲಿ ಮೊದಲು ಅರ್ಥ ಮಾಡ್ಕೋಬೇಕು. ನಾವು ಹಿಂದುಳಿದವರಲ್ಲ, ನಾವು ಕೆಳವರ್ಗದವರಲ್ಲ, ನಾವೇ ಮೇಲ್ವರ್ಗದವರು, ಇನ್ನುಳಿದವರೇ ಕೆಳವರ್ಗದವರು. ಯಾಕಂತಂದ್ರೆ ಜಗತ್ತಿನಲ್ಲಿ ಭಗವಂತನ ಹೋಲಿಸಿಕೊಂಡವ್ರು ನಾವು. ಇತಿಹಾಸವನ್ನ ನೋಡ್ರಿ ನೀವು, ಇತಿಹಾಸವನ್ನ ನೋಡ್ರಿ. ಯಾರು ಬ್ರಾಹ್ಮಣರಿಗೆ ದೇವರು ಒಲ್ದಿಲ್ಲ, ಯಾವ ಐನಾರಿಗೆ ದೇವರು ಒಲ್ದಿಲ್ಲ, ಯಾವ ಲಿಂಗಾಯತರಿಗೆ ದೇವರು ಒಲ್ದಿಲ್ಲ. ದೇವರು ಒಲಿದಿದ್ದು ದಲಿತರಿಗೆ ಮಾತ್ರ ಅಷ್ಟೇ. ಅಂದ್ರೆ ನೀವು ದೇವರ ಮಕ್ಕಳು. ಆ ನಿಟ್ಟಿನಲ್ಲಿ ಮೊದಲು ನೀವು ಸಂಸ್ಕಾರವಂತರಾಗ್ರಿ, ಸಂಸ್ಕಾರವಂತರಾಗ್ರಿ. ಇವತ್ತಿನ ದಿವಸ ದೊಡ್ಡ ಮನೆಯವರು ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಒಂದು ಮಾತನ್ನ ನೋವಿನಿಂದ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾವುದೇ ವ್ಯಕ್ತಿ ಇವತ್ತಿನ ದಿವಸ ನಾಶ ಆಗ್ತಾನಂತಂತಂದ್ರೆ ಅದು ಅದೇ ಜಾತಿಯ ವ್ಯಕ್ತಿಯಿಂದ ನಾಶ ಆಗ್ತಾನ ಅಂತ ತಿಳ್ಕೊಡ್ರಿ ಮೊದಲು ನೀವು. ಹೊರಗಿನವ್ರು ಯಾರು ನಮ್ಮನ್ನ ನಾಶ ಮಾಡಕ್ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಗೋಕಾಕ ತಾಲೂಕಿನಲ್ಲಿ ಇಷ್ಟೇ ದಲಿತರ, ಇದು ರಾಜ್ಯ ಮಟ್ಟದ ಸಮಾವೇಶ, ಇಷ್ಟೇ ಇದ್ದೀರಾ ನೀವು. ನಿಜಗುಣಾನಂದ ಸ್ವಾಮೀಜಿ ಅವ್ರು ಕೇಳಿದ್ರು ನನಗ, ಏನ್ರಿ ಇಷ್ಟ ಅದಾರೇನ್ರಿ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ರಿ ಬುದ್ಧಿ, ಅವ್ರೆಲ್ಲ ಸಿನಿಮಾದ ನೋಡಕ್ ಹೋಗಿರ್ತಾರ ಒಂದಿಷ್ಟು ಜನ ಅಂತೇಳಿ. ಬರುವಾಗ ಗಾಡಿ ಒಳಗ್ ಬರ್ತಾರೆ, ಮಸ್ತ್ ಅಡಿಗೆ ಮಾಡಿಸಿರ್ತಾರೆ, ಊಟ ಮಾಡ್ತಾರೆ. ನಂತರ ಕಾರ್ಯಕ್ರಮ ಮುಗಿತಾಗ ಖಾಲಿ ಕುಂತ ಏನ್ ಮಾಡೋದು ಅಂತೇಳಿ ಸಿನಿಮಾಕ್ಕೆ ಹೋಗ್ತಾರೆ. ಇದನ್ನ ನಾನು ಅನುಭವಿಸಿದ್ದೀನಿ, ನಾನು ಸಂಘಟನೆ ಮಾಡುವಾಗ ನಾನು ಅನುಭವಿಸಿದ್ದೀನಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ. ಬಂಧುಗಳೇ, ಯಾವತ್ತು ಗಿಡ ಒಂದು ಗಿಡ ನೆಲಕ್ಕೆ ಬೀಳ್ತೈತಿ ಅಂತಂತಂದ್ರೆ ಅದು ಕೊಡ್ಲಿ ಅಂದ್ರ ಅಲ್ಲ ಅನ್ನೋದು ತಿಳ್ಕೊಡ್ರಿ ನೀವು. ಕೊಡ್ಲಿ ಯಾವತ್ತು ಗಿಡವನ್ನು ಕೆಡಲಿಕ್ಕೆ ಸಾಧ್ಯ ಇಲ್ಲ. ಆ ಕೊಡ್ಲಿ ಒಳಗ್ ನಡಕೇನ ಕಾವು ಐತ್ಲ, ಆ ಕಾವಿನಿಂದ ಗಿಡ ಬೀಳ್ತೈತಿ. ಆ ನಿಟ್ಟಿನಲ್ಲಿ ಗಿಡಕ್ಕ ಯಾವ್ದು ಮೃತ್ಯು ಅಂತಂದ್ರೆ ಅದು ಕೊಡ್ಲಿ ಕಾವು. ಅದನ್ನ ಅರ್ಥ ಮಾಡ್ಕೊಡ್ರಿ. ಇವತ್ತಿನ ದಿವಸ ನೀವೆಲ್ಲರೂ ಒಕ್ಕಟ್ಟಾಗ್ಬೇಕು. ನಾವು ಮಾತ್ರ ದೊಡ್ಡ ಮನೆಯವ್ರ ಹಿಂದಿರಾಕ್ ನಾವು ಯಾವತ್ತೂ ಸದಾ ಸಿದ್ಧದೀವಿ, ಅವ್ರಿಗೆ ಬೆಂಬಲಿಸ್ತೀವಿ. ಒಬ್ಬ ರಾಜನಾಯಕರನ್ನಾಗಿ ನೀವು ಆಯ್ಕೆ ಮಾಡಿದ್ದೀರಿ, ಅವ್ರ ಜೊತೆಗೆ ನಾವು ಇರ್ತೀವಿ. ಒಬ್ಬ ನಮ್ಮ ವ್ಯಕ್ತಿ ಇವತ್ತಿನ ದಿವಸ ವಿಧಾನಸಭೆಯಲ್ಲಿ ಕುಂದ್ರುವಂತ ಭಾಗ್ಯ ಸಿಗ್ಲಿ ಅಂತೇಳಿ ನಾವು ಹಾರೈಸ್ತೀವಿ, ಅವ್ರ ಜೊತೆಗೆ ಹೋರಾಟ ಮಾಡ್ತೀವಿ. ನೀವೆಲ್ಲರೂ ಇವತ್ತಿನ ದಿವಸ ಒಕ್ಕಟ್ಟಾದ್ರೆ ಮಾತ್ರ, ಮೊದಲು ಒಕ್ಕಟ್ಟಾಗಕ್ ಪ್ರಯತ್ನ ಮಾಡ್ರಿ. ಹಿರಿಯರು, ಕಿರಿಯರು, ಮಧ್ಯಮದವರು, ಯುವಕರು, ನೀವೆಲ್ಲರೂ ಒಕ್ಕಟ್ಟಾಗ್ರಿ. ಒಕ್ಕಟ್ಟಾಗಿ ಒಂದು ಕೂಗು ಹಾಕಿದ್ರಿ ಅಂತಂದ್ರೆ ಇಡೀ ಕರ್ನಾಟಕ ಯಾಕೆ ಅಳಿಗಾಡೋದಿಲ್ಲ? ಸರ್ಕಾರ ನಿಂತಿದ್ದಾನೆ, ದೇಶ ನಿಂತಿದ್ದಾನೆ ದಲಿತರ ಮೇಲೆ ಅನ್ನೋದನ್ನ ತಿಳ್ಕೋಬೇಕು.
ನೀವೇ ನಿರ್ಣಾಯಕರು, ನಿಮ್ಮ ನಿರ್ಣಯವೇ ಅಂತಿಮ ನಿರ್ಣಯ. ಆ ನಿರ್ಣಯವನ್ನು ತಗೋಬೇಕಾಗಿತ್ತು ಅಂತಂತಂದ್ರೆ ನಿಮ್ಮಲ್ಲಿ ಸಂಘಟನೆ ಮತ್ತು ಒಕ್ಕಟ್ಟತೆ ಬೇಕು. ಆ ನಿಟ್ಟಿನಲ್ಲಿ ನೀವು ಧರ್ಮವಂತರಾಗ್ರಿ. ನಮ್ಮ ಧರ್ಮ ಯಾವುದು? ಭಾರತ ರಾಷ್ಟ್ರ ಧರ್ಮ. ನಮ್ಮ ಧರ್ಮ ಗ್ರಂಥ ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ನಮ್ಮ ಧರ್ಮ ಗ್ರಂಥ ಸಂವಿಧಾನ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗುವಂತ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಪೂಜ್ಯರು ಹೇಳಿದ ಹಾಗೆ ನಮ್ಮ ಹಬ್ಬ ಅಂತಂತಂದ್ರೆ ಈ ಮೂರು ಜನ ಬಸವ, ಬುದ್ಧ, ಅಂಬೇಡ್ಕರ್ ಅವರು, ಇವರು ಮೂರು ಜನರ ಹಬ್ಬವನ್ನ ಆಚರಣೆ ಮಾಡುವಂಥದ್ದಾಗಬೇಕು. ಯಾಕಂತಂತಂದ್ರೆ ಬಿದ್ದಂಥವ್ರು ನಾವು, ಸಮಾಜದಲ್ಲಿ ಬಿದ್ದಂಥವ್ರು. ಅಕ್ಬರ್ ಬಾದ್ಶಾ ಒಂದು ಪ್ರಶ್ನೆ ಮಾಡಿದ. ಅಕ್ಬರ್ ಬಾದ್ಶಾ ತನ್ನ ಪಂಡಿತರ ಸಭೆಯೊಳಗ ಒಂದು ಪ್ರಶ್ನೆ ಮಾಡಿದ. ಏನು ಪ್ರಶ್ನೆ ಅಂತಂತಂದ್ರೆ, ಸಂಸಾರ ಮೇ ಬಡ ಆದ್ಮಿ ಕೌನ್ ಹೈ ಅಂತ ಕೇಳಿದನ್. ಒಬ್ಬೊಬ್ಬ ಒಂದು ವಿಚಾರವನ್ನು ಹೇಳಿದ. ಜಿಸ್ಕೆ ಪಾಸ್ ಧನ್ ಹೈ ವಹಿ ಬಡ ಆದ್ಮಿ ಹೈ, ಜಿಸ್ಕೆ ಪಾಸ್ ದೌಲತ್ ಹೈ, ಜಿಸ್ಕೆ ಪಾಸ್ ವಿದ್ಯಾ ಹೈ. ಒಬ್ಬೊಬ್ಬ ಒಂದೊಂದು ವಿಚಾರವನ್ನು ಹೇಳುವಾಗ ಬೀರ್ಬಲ್ ಸುಮ್ ಕೂತಿದ್ದ. ಬೀರ್ಬಲ್ ಕೇಳಿದಂತ, ಬೀರ್ಬಲ ನಿನ್ನ ವಿಚಾರ ಏನು ಅಂತ ಕೇಳಿದಾಗ ಬೀರ್ಬಲ್ ಹೇಳಿದಂತ, ಯಾರು ಸಮಾಜದಲ್ಲಿ ಬಿದ್ದಿದಾರೋ, ಯಾರು ಸಮಾಜದಲ್ಲಿ ಬಿದ್ದಿದಾರೋ, ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಿದಾರೋ ಅವ್ರ ಕಣ್ಣೀರನ್ನು ಯಾವ ಒರೆಸ್ತಾನ ಜಗತ್ತಿನಲ್ಲಿ, ಅವ ಬಹಳ ದೊಡ್ಡವ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರಬಹುದು, ಬಸವಣ್ಣ ಆಗಿರಬಹುದು, ಬುದ್ಧ ಆಗಿರಬಹುದು, ಇವರೆಲ್ಲ ಯಾರ ಸಲುವಾಗಿ ಬದುಕಿದ್ರು, ಯಾರ ಸಲುವಾಗಿ ಬದುಕಿದ್ರು, ಯಾರ ಸಲುವಾಗಿ ಕ್ರಾಂತಿ ಆಯಿತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮಲ್ಲಿಕಾರ್ಜುನ ಸ್ವಾಮೀಜಿ ಅವರು ಹೇಳಿದ್ರು, ಕಲ್ಯಾಣ ಕ್ರಾಂತಿ ಆಗಿದ್ದು ಅದು ದಲಿತರ ಸಲುವಾಗಿ, ದಲಿತರ ಸಲುವಾಗಿ ಕಲ್ಯಾಣ ಕ್ರಾಂತಿ ಆಯಿತು. ಹರಳಯ್ಯನ ಮಗನಿಗೆ ಮಧುವರಸನ ಮಗಳನ್ನ ಮದುವೆ ಮಾಡ್ಲಿಕ್ಕೆ ಹೋಗಿ ಕಲ್ಯಾಣ ಕ್ರಾಂತಿ ಆಯಿತು. ಇದನ್ನ ವಿಚಾರ ಮಾಡ್ಬೇಕು. ಯಾಕಂತಂತಂದ್ರೆ ಕಲ್ಯಾಣ ಕ್ರಾಂತಿ ಆಗಿದ್ದು ದಲಿತರಿಗೋಸ್ಕರ. ಅವತ್ತಿಂದಲೂ ಕೂಡ ಈ ಹೋರಾಟ ನಡೀತಾ ಇದೆ, ಇವತ್ತು ಕೂಡ ಹೋರಾಟ ನಡೀತಾ ಇದೆ. ಇಷ್ಟೊಂದು ದೊಡ್ಡ ಪೆಂಡಾಲ್ ಹಾಕಿ, ಇಷ್ಟೊಂದು ಚೇರ್ಗಳು ಹಾಕಿ ಮಂದಿ ಕೂಡಿಸಿ ನಾವು ಸಂಘಟನೆ ಮಾಡೋಕ್ಕಿಂತ ಇವತ್ತಿನ ದಿವಸ ಇಸ್ಲಾಂ ಧರ್ಮವನ್ನು ಮೆಚ್ಕೋಬೇಕು. ಅವ್ರ ಸಂಘಟನೆ ಹೆಂಗ್ ಮೆಚ್ಕೋಬೇಕಂತಂತಂದ್ರೆ ಅವ್ರೊಂದು ಕೆಲಸ ಮಾಡ್ತಾರೆ, ಮೌಲಿಗಳಂತ ಇರ್ತಾರೆ, ಅವ್ರವ್ರ ಸಮಾಜದವ್ರು ಹತ್ತತ್ತು ಮಂದಿನ ಕೂಡಿಸಿ ರೋಡ್ ಮ್ಯಾಗಾಗ್ಲಿ, ಓಣಿಯೊಳಗಾಗ್ಲಿ, ಒಂದು ಮನಿ ಮುಂದಾಗ್ಲಿ ನಿಂತ್ಕೊಂಡು ಅವ್ರು ತಮ್ಮ ಧರ್ಮದ ಉಪದೇಶವನ್ನು ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ನೀ ಪ್ರಾರ್ಥನಾಕ್ ಯಾಕೆ ಬರ್ತಾ ಇಲ್ಲ, ನಮಾಜ್ಗೆ ಯಾಕೆ ಬರ್ತಾ ಇಲ್ಲ, ಬರ್ಬೇಕು, ನಮಾಜಕ್ಕೆ ಬರ್ಬೇಕು, ಶುಕ್ರವಾರಕ್ಕೊಮ್ಮೆ ಬರ್ಬೇಕು, ಇಲ್ಲ ದಿನಕ್ಕೆ 5 ಹೊತ್ತು ಬಿಟ್ಟು 1 ಹೊತ್ತರ ಬರ್ಬೇಕು. ಆ ರೀತಿ ಪರಿವರ್ತನೆ ಮಾಡಿ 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 ಇವತ್ತಿನ ದಿವಸ ಇಸ್ಲಾಂ ಧರ್ಮ ಜಗತ್ತಿನಲ್ಲಿ ಬಹಳ ಸಂಘಟನೆ ಧರ್ಮ ಆಗಿದೆ. ಆ ನಿಟ್ಟಿನಲ್ಲಿ ದಲಿತರು ಕೂಡ ಏನ್ ಮಾಡ್ಬೇಕು ಅಂತಂದ್ರೆ, ದೊಡ್ಡ ಮನೆಯವರ ಏನ್ ಕೆಲಸ ಮಾಡ್ಬೇಕಂತಂತಂದ್ರೆ ಕೆಲವೊಂದಿಷ್ಟು ಒಳ್ಳೆ ನಿಷ್ಠಾವಂತ ಯುವಕರನ್ನು ತಯಾರು ಮಾಡಿ ನೀವು ಏನ್ ಮಾಡ್ಬೇಕಂತಂದ್ರೆ ಆ ಕೇರಿಯೊಳಗಿರುವಂತ ಹತ್ತತ್ತು ಮಂದಿನ ಕೂಡಿಸ್ಕೊಂಡು ಇಂಥ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ಹೋಗೋದ್ರಿಂದ ಏನಾಗ್ತೈತಿ ಅಂತಂದ್ರೆ ಒಂದು ಸಮಾಜ ಸಂಘಟನೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಗೋಕಾಕದಲ್ಲಿ, ಗೋಕಾಕ್ ತಾಲೂಕಿನೊಳಗೆ ನಾವು ಹೆಂಗಂತಂದ್ರೆ ಬಾವಿ ಒಳಗಿನ ಮೇನಿದ್ದಂಗೆ, ನಾವು ನಿಜಗುಣಾನಂದ ಸ್ವಾಮಿಗಳು ಸಮುದ್ರ ಮೇಲಿದ್ದಂಗೆ, ಅವ್ರು ಕರ್ನಾಟಕ ಮಟ್ಟದಲ್ಲಿ ಹೋರಾಟ ಮಾಡಲಿ, ನಾವು ಗೋಕಾಕ್ ತಾಲೂಕಾ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಆ ನಿಟ್ಟಿನಲ್ಲಿ ದಲಿತರಿಗೆ ಒಂದು ನ್ಯಾಯವನ್ನು ಒದಗಿಸುವಂತ ಕಾರ್ಯವನ್ನ ಮಾಡೋಣ. ಆ ನಿಟ್ಟಿನಲ್ಲಿ ಗೋಕಾಕದಲ್ಲಿ ಸಾಮಾಜಿಕವಾದಂಥ ಸಮಾನತೆಯನ್ನ ಜಾರಕಿಹೊಳಿ ಕುಟುಂಬದವರು ಕೂಡ ಒದಗಿಸಿಕೊಡ್ತಾ ಇದ್ದಾರೆ. ಅವರು ಕೂಡ ನಿಮ್ಮೆಲ್ಲರಿಗೂ ಒಳ್ಳೆ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ, ನಮ್ಮ ಜೊತೆಗೆ, ನಿಮ್ಮ ಜೊತೆಗೆ ಭಗವಂತನ ಕೃಪಾ ಆಶೀರ್ವಾದ ಇರಲಿ, ಮಾರ್ಗದರ್ಶನ ಇರಲಿ ಅಂತ ಹೇಳಿ ಹಾರೈಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ.